ಇಂದು ಬಾಗಲಕೋಟೆಯ ನವನಗರದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಛಲವಾದಿ ಸಮಾಜದ ಹಿರಿಯ ನಾಗರಿಕರ ಸಂಘ ರಿ ಜಿಲ್ಲಾ ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ ವಿದ್ಯಾರ್ಥಿಗಳಿಗೆ, ಹಿರಿಯ ನಾಗರಿಕರಿಗೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಛಲವಾದಿ ಸಮಾಜದ ಎಲ್ಲ ಗಣ್ಯಮಾನ್ಯರ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಕಿಕ್ಕಿರಿದು ತುಂಬಿದ ಜನ, ಅತ್ಯಂತ ಅದ್ಧೂರಿಯಾಗಿ ಜರುಗಿದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ ವಾಗ್ಮಿಗಳು, ಚಿಂತಕರು, ಅಂಬೇಡ್ಕರ್ವಾದಿಗಳು ಭಾಗವಹಿಸಿದ್ದರು. ವಿಶೇಷವಾಗಿ ಹುಬ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಸಾದ್ ಅಬ್ಬಯ್ಯವರು, ಅಧ್ಯಕ್ಷರು ಕೊಳಗೇರಿ ಅಭಿವೃದ್ಧಿ ಮಂಡಳಿ, ಕರ್ನಾಟಕ ಸರ್ಕಾರ, ಇವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅದಷ್ಟೇ ಅಲ್ಲದೇನೆ ಛಲವಾದಿ ಸಮಾಜದ ಹಿರಿಯರು, ನಿವೃತ್ತ ನೌಕರರು, ಸಂಘಟಕರು, ಪತ್ರಕರ್ತರು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾವಿರಾರು ಸಂಖ್ಯೆಯ ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಪಿಯುಸಿ ಮತ್ತು ಎಸ್ ಎಸ್ ಎಲ್ ಸಿ ಮತ್ತು ಪಿಎಚ್ ಡಿ ಹಾಗೂ ಎಂ ಬಿ ಬಿ ಎಸ್ ಕ್ಷೇತ್ರಗಳಲ್ಲಿ ಮತ್ತು ಪಿಎಚ್ ಡಿ ಪಡೆದಿರುವಂತಹ ಅನೇಕ ಸಾಧಕರಿಗೆ, ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಸಹ ಮಾಡಲಾಯಿತು. ಛಲವಾದಿ ಸಮುದಾಯವನ್ನ ರಾಜ್ಯದುದ್ದಕ್ಕೂ ಜಿಲ್ಲೆಯಾದ್ಯಂತ ಕಟ್ಟಲು ಸಂಘಟಕರು ಕರೆ ಕೊಟ್ಟರು. ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಪ್ರಸಾದ್ ಅಬ್ಬಯ್ಯ ಅವರು, ಛಲವಾದಿ ಸಮಾಜಕ್ಕೆ ಅಗತ್ಯವಿರುವಂತಹ ಶಿಕ್ಷಣ, ಉದ್ಯೋಗ ಮತ್ತು ಇನ್ನಿತರ ಎಲ್ಲ ಸೌಕರ್ಯ ಸೌಲಭ್ಯಗಳನ್ನ ಒದಗಿಸುವಂಥದ್ದು ವಿದ್ಯಾವಂತರಾದ ಮತ್ತು ರಾಜಕಾರಣಿಗಳ, ಉದ್ಯಮಿದಾರರ ಹೆಗಲ ಮೇಲೆ ಈ ಜವಾಬ್ದಾರಿ ಇದ್ದು, ನಮ್ಮ ಸಮುದಾಯವನ್ನ ಸಮಾಜದ ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತರಾಗೋಣ. ಈ ಕಾರ್ಯಕ್ಕೆ ತನು ಮನ ಧನದಿಂದ ಸಹಾಯಹಸ್ತ ಮಾಡಲು ನಾನು ಸಿದ್ಧನಿದ್ದೇನೆಂದು ಕರೆ ಕೊಟ್ಟರು.
ಕಳಕಳಿಯಿಂದ ಸಮಾಜಕ್ಕೆ ನಮ್ಮನ್ನು ನಾವು ಅರ್ಪಿಸ್ಕೊಳ್ತೀವಿ, ಅವಾಗ ನಾವು ದೊಡ್ಡ ಮನುಷ್ಯರಾಗ್ತೀವಿ.
ಬಹುಶಃ ಪ್ರತಿ ಹಂತದಲ್ಲಿ ನೀವು ಸಮಾಜದ ಯಾವುದೇ ಕಾರ್ಯಕ್ರಮಗಳು ಮಾಡ್ರಿ, ಸಮಾಜದ ಚಿಂತನೆ ಮಂಥನಗಳಾಗ್ಬೇಕು. ಸಮಾಜ ಯಾವ ರೀತಿ ಮುನ್ನಡೆಸಬೇಕು, ಸಮಾಜವನ್ನು ಯಾವ ರೀತಿ ಕಟ್ಟಬೇಕು, ಸಮಾಜದ ಮುಂದಿನ ಸವಾಲುಗಳೇನು, ಇದ್ರ ಬಗ್ಗೆ ಎಲ್ಲ ಚರ್ಚೆಗಳು ಆಗ್ಲಿಕ್ಕೆ ಇಂತಹ ವೇದಿಕೆಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಆದ್ರೆ ಪ್ರತಿ ನಿಮ್ಮ ಯಾವುದೇ ವಿಷಯದ ಬಗ್ಗೆ, ಯಾವುದೇ ವಿಚಾರಗಳ ಬಗ್ಗೆ ನೀವು ವೇದಿಕೆಯನ್ನು ಮಾಡಿ ಸಮಾಜದ ಸಂಘಟನೆ ಮಾಡಿದಾಗ ಬಹಳ ಪ್ರಮುಖವಾದಂಥದ್ದು ಇಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳು ಸಮಾಜದಲ್ಲಿ ಸಾಧಕರಿಗೆ ವೇದಿಕೆ ಮೇಲೆ ತಂದು ಅವರಿಗೆ ಗೌರವಿಸುವಂಥದ್ದು, ಅವರಿಗೆ ಸ್ಫೂರ್ತಿ ನೀಡುವಂತ ಕೆಲಸ ಮಾಡಿದ್ರೆ ಆ ಒಂದು ಕಾರ್ಯಕ್ರಮ ನಿಜಕ್ಕೂ ಕೂಡ ಅರ್ಥಪೂರ್ಣವಾದಂಥದ್ದು. ಮತ್ತು ನಿಜವಾಗಿ ಕೂಡ ನಾವು ಯಾವ ರೀತಿ ಸಮಾಜವನ್ನು ಕಟ್ಟಬೇಕು ಅನ್ನುವಂಥ ಚಿಂತನೆ ಏನಿದೆ ಅದು ಪರಿಪೂರ್ಣಗೊಳ್ಳಬೇಕಾದ್ರೆ ಇಂತಹ ಸಾಧಕರಿಗೆ ವೇದಿಕೆ ಮೇಲೆ ತಂದು ಅವರಿಗೆ ಗೌರವಿಸುವಂತಹ, ಅವರಲ್ಲಿ ಆತ್ಮಸ್ಥೈರ್ಯ ತುಂಬುವಂತಹ, ಅವರಿಗೆ ಸ್ಫೂರ್ತಿ ಕೊಡುವಂತಹ, ಅವರಿಗೆ ಪ್ರೇರಣೆ ಕೊಡುವಂತಹ ಕಾರ್ಯಕ್ರಮಗಳು ಮಾಡಿದಾಗ ಮಾತ್ರ ನಿಜಕ್ಕೂ ಇದಕ್ಕೆ ಬಹಳ ಅರ್ಥ ಬರ್ತದೆ. ನಾವು ಇಟ್ಕೊಂಡಂತಹ ದೂರದೃಷ್ಟಿ, ನಮ್ಮ ವಿಷನ್ ಏನದೆ ಅದು ಸಕ್ಸಸ್ಫುಲ್ ಆಗ್ತದೆ ಅನ್ನುವಂಥದ್ದು. ಬಹುಶಃ ನಾವೆಲ್ಲ ಕೂಡ ಇವತ್ತು ನಾನು ಸಂಘಟಕರಿಗೆ ನನ್ನ ಹೃದಯಪೂರ್ವಕವಾದಂತಹ ಜೈ ಭೀಮ್ ವಂದನೆಗಳನ್ನು ಸಲ್ಲಿಸ್ತೀನಿ. ನೀವು ನಿಜವಾಗಿ ಕೂಡ ಬಹಳ ಕಡಿಮೆ ಸಮಯದಲ್ಲಿ ನನ್ನ ರಕ್ತ ಸಂಬಂಧಿಗಳು, ನನ್ನ ಬಂಧುಗಳನ್ನ ಒಂದ್ ಕಡೆ ಸೇರಿಸಿ ನಮ್ಮನ್ನೆಲ್ಲ ಯಾರು ಹೊಸ ಹೊಸದಾಗಿದ್ದಾರೋ ಅವ್ರನ್ನೆಲ್ಲ ಪರಿಚಯ ಮಾಡಿಸುವಂತ ಕೆಲಸ ಮಾಡಿದಿರಿ, ನಮ್ಮೆಲ್ಲ ಒಂದ್ ಕಡೆ ಸೇರಿಸುವಂತ ಕೆಲಸ ಮಾಡಿದಿರಿ. ಬಹುಶಃ ಇಲ್ಲ ಅಂತಂದ್ರೆ ನಾವು ಶಾಸಕರಾಗಿಯೋ ಮಂತ್ರಿಗಳಾಗಿಯೋ ನಮ್ಮ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ ಅಲ್ಲ. ನೀವೆಲ್ಲರೂ ಕೋಟು ಸೂಟು ಬೂಟು ಹಾಕೊಂಡು ಇವತ್ತೇನ್ ಮೆರಿತಾ ಇದ್ದೀರಿ. ನಾನೇನು ಇವತ್ತು ಹೇಳ್ತಾ ಇದ್ರು ಸುಭಾಷ್ ನಾಟಿಕರ್ ನಾವು ಬರುವಾಗ, ಸರ್ ಏನ್ ನೀವು ಮುಂದೆ ಎಸ್ಕಾಟು ಹಿಂದೆ ನಿಮ್ದು ಇದೆ, ಇದಕ್ಕೆಲ್ಲ ಕಾರಣೀಭೂತರು ಬಾಬಾ ಸಾಹೇಬ್ರು. ಆ ಬಾಬಾ ಸಾಹೇಬ್ರು ಇಲ್ಲ ಅಂತಂದ್ರೆ ನಮ್ಗೆ ಈ ಫೋಟೋ ಹಾಕೊಳಕ್ ಆಗ್ತಿರ್ಲಿಲ್ಲ, ಮುಂದೆ ನಮ್ಮ ಪೊಲೀಸ್ ಎಸ್ಕಾಟ್ ನನ್ ಮುಂದೆ ಬರ್ತಿರ್ಲಿಲ್ಲ.
ನಿಜಕ್ಕೆ ಅದಕ್ಕೆ ಬರೀ ನಾವು ಮಾತಿನಲ್ಲಿ ಭೀಮ ಹುಲಿಗಳಾಗಬಾರ್ದು. ನಿಜವಾಗಿ ಕೂಡ, ಪ್ರಾಮಾಣಿಕವಾಗಿ ಕೂಡ, ಆತ್ಮಸಾಕ್ಷಿಯಾಗಿ ಕೂಡ ನನ್ನ ಸಮಾಜಕ್ಕೆ pay back to society, Baba ಸಾಹೇಬ್ರು ಏನ್ ಹೇಳಿದ್ರು ಅದನ್ನ ಪ್ರಾಮಾಣಿಕವಾಗಿ ಮುಟ್ಟಿಸುವಂತ ಕೆಲಸ ನಾವು ಮಾಡ್ಬೇಕು. ಇವತ್ತು ಹಳ್ಳಿ ಹಳ್ಳಿಯಿಂದ ಬಂದಿದ್ದೀರಿ, ನಾವು ಕೇವಲ ಇಲ್ಲಿ ಬಂದ್ಬಿಟ್ಟು ಬರೀ ಬಾಬಾ ಸಾಹೇಬರ ವಿಚಾರಗಳನ್ನೇ ಪ್ರಸ್ತಾಪ ಮಾಡಿ ಬಹಳ ಶಬಾಷ್ಗಿರಿ ಪಡ್ಕೊಂಡು ಹೋಗುವಂಥದ್ದು ಅವಶ್ಯಕತೆ ಇಲ್ಲ. ಪ್ರತಿ ಹಂತದಲ್ಲಿ ಪ್ರತಿ ವಿಚಾರದಲ್ಲಿ ಬಾಬಾ ಸಾಹೇಬರ ವಿಚಾರಗಳನ್ನ ನಾವು ಕೇಳ್ತೀವಿ. ಬಾಬಾ ಸಾಹೇಬ್ರಿಲ್ಲದೆ ನಾವೇನೂ ಇಲ್ಲ. ನಮಗೆ ನಿಜವಾಗಿ ಕೂಡ ನಾವು ಬರೀ ದೇವರ ಹೆಸರುಗಳು ಕೇಳಿದ್ವಿ, ಅದು ಎಷ್ಟು ಕರೆ ಎಷ್ಟು ಸುಳ್ಳು ಗೊತ್ತಿಲ್ಲ. ನಿಜವಾಗಿ ನಮಗೆ ಕಣ್ಣಿಗೆ ಕಂಡಂತ ದೇವರು ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಶತಶತಮಾನಗಳಿಂದ ಶೋಷಣೆಗೊಳಗಾಗಿದ್ವಿ, ಮೂರು ಸಾವಿರ ವರ್ಷಗಳು ಯಾವ ದೇವರು ಬಂದು ನಮ್ಮನ್ನು ಕಾಪಾಡ್ಲಿಲ್ಲ. ಬಹುಶಃ ಆ ಭೀಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ನಿಮಗೆ ಬೆಳಕನ್ನು ಕೊಟ್ಟಿದ್ದು. ಯಾರು ಈ ದೇಶದ ಮೂಲ ನಿವಾಸಿಗಳಂತಿದ್ರು ಆ ಮೂಲ ನಿವಾಸಿಗಳು S C, S T, O B C ಮಹಿಳೆಯರು, ನಿಮ್ಗೆಲ್ಲ ನಿಮ್ಗೆಲ್ಲ ಅಕ್ಷರ, ಅರಿವು, ಅನ್ನ, ಅಧಿಕಾರ, ಸ್ವಾಭಿಮಾನದ ಬದುಕನ್ನು ಯಾರಾದ್ರೂ ಕೊಟ್ಟಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ತನ್ನ ಕುಟುಂಬಕ್ಕೆ ಏನೂ ಆಸ್ತಿ ಮಾಡ್ಲಿಲ್ಲ. ಏನೇ ಆಸ್ತಿ ಮಾಡಿ ಇಟ್ಟಿದ್ರು ನಮಗಾಗಿ ಆಸ್ತಿ ಮಾಡಿ ಇಟ್ಟು ಹೋಗಿದ್ದಾರೆ. ಅದಕ್ಕೆ ದಯಮಾಡಿ ನಾವೆಲ್ಲ ಇಂಥ ಕಾರ್ಯಕ್ರಮಗಳು ಮಾಡ್ಬೇಕಾದ್ರೆ ಬಹಳ ಸಮಯ ನಾವು ಆಹಾರ ತುರಾಯಿ ಹಾಕುವಂಥದ್ದು, ಶಾಲ್ಗಳು ಹಾಕುವಂಥದ್ದು, ಮಾಲಿ ಹಾಕುವಂಥದ್ದು ಇದನ್ನೆಲ್ಲ ಕಟ್ ಡೌನ್ ಮಾಡಿ. ಇದು ಕೇವಲ ಒಂದು ಗುಲಾಬಿ ಹೂ ಕೊಟ್ಟು ಅವ್ರಿಗೆ ಗೌರವ ಸೂಚಿಸುವಂತ ಕೆಲಸ ಮಾಡ್ರಿ. ನಮ್ಮ ಇಲ್ಲಿ ಬಂದ ಮೇಲೆ ನೀವೆಲ್ಲ ಬಂದಿರ್ಬೋದು, ಕೆಲವರೆಲ್ಲರೂ ನಮ್ಮ ಮಕ್ಕಳು ಸನ್ಮಾನ ನೋಡ್ಲಿಕ್ಕೆ ಬಂದಿರ್ಬೋದು. ಅದಕ್ಕಾಗಿ ಕೂತ್ಕೊಳ್ಳುವಂಥದ್ದಲ್ಲ, ಸಮಾಜಕ್ಕಾಗಿ ಸಮಯ ತೆಗಿಬೇಕಾಗಿದೆ ಇವತ್ತು. ಬರೀ ನಾನು ನನ್ನ ಕುಟುಂಬ ಅನ್ನುವಂಥದ್ದು ಬೇಡ, ನನ್ನ ಸಮಾಜದ ಬಗ್ಗೆ ಚಿಂತನೆ ಮಾಡ್ಲಿಕ್ಕೆ ನೀವು ಇವತ್ತು ಒಂದೊತ್ತು ಮಧ್ಯಾಹ್ನ ಊಟ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರೂ ಅಳಗಾಡಬಾರ್ದು. ಹಿಂಗ ನಿಜವಾಗಿ ಕೂಡ ಪ್ರಾಮಾಣಿಕವಾಗಿ ಸಮಾಜದ ಬಗ್ಗೆ ಚಿಂತನೆ ಮಾಡಿದ್ರೆ ಮಾತ್ರ ನಾವು ಸಮಾಜ ಕಟ್ಲಿಕ್ಕೆ ಆಗ್ತದೆ.
ಇಲ್ಲ ಹೆಸರಿಗೆ ಮಾತ್ರ ಬಹಳ ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ, ಛಲವಾದಿ ಸಮಾವೇಶ ಮಾಡಿದ್ವಿ, ಜಿಲ್ಲೆಯಲ್ಲಿ ಮಾಡಿದೀವಿ ಅಂತೇಳಿ ಫೇಸ್ಬುಕ್ನಲ್ಲಿ, ಟ್ವಿಟರ್ನಲ್ಲಿ, ಬಲೆ ಪತ್ರಿಕೆಯಲ್ಲಿ ಬಿಂಬಿಸಿದ್ರೆ ಮಾತ್ರ ಸಮಾಜ ಸಂಘಟನೆ ಆಗೋದಿಲ್ಲ. ಇಲ್ಲಿ ಅನೇಕ ಅಧಿಕಾರಿಗಳು ಬಂದಿದ್ದಾರೆ, ಮುಂದೆ ರಾಜಕೀಯ ಪೊಲಿಟಿಕಲ್ ಲೀಡರ್ಸ್ ಆಗ್ಬೇಕನ್ನುವಂತ ಯುವಕರಿದ್ದಾರೆ, ಅನೇಕ ವಿಚಾರವಾದಿಗಳಿದ್ದಾರೆ. ಪಾಪ ಹಳ್ಳಿ ಹಳ್ಳಿಯಿಂದ ಇವತ್ತು ಸಮಾಜ ಎಲ್ಲೋ ಒಂದ್ ಕಡೆ ನಾವು ಬಹಳ ಈ ಭಾಗದಲ್ಲಿ ಬಹಳ ವಿರಳ ಅಂದ್ರೂ ಕೂಡ ಎಲ್ಲಾ ಕಡೆಯಿಂದ ಹಳ್ಳಿ ಹಳ್ಳಿಯಿಂದ ಕೂಡ ಬಂದಿದ್ದಾರೆ. ಬಹುಶಃ ಅನೇಕ ಸಮಸ್ಯೆಗಳು ಕಾಡ್ತಾ ಇದ್ದಾವೆ ನಮಗೆ. ನಾವೆಲ್ಲ ಬಹಳ ದೊಡ್ಡ ಸಮಾಜ. ನಾವು ಸರ್ವೆ ದಯಮಾಡಿ ಮಾತಾಡ್ಬೇಡ್ರಿ ಪ್ಲೀಸ್. ಬಹಳ ದೊಡ್ಡ ಸಮಾಜ ಇವತ್ತು. ಇಂಥ ಸಮಾಜ ಬಹುಶಃ ನಾವೆಲ್ಲ ಹದಿನಾಲ್ಕು ಹನ್ನೆರಡು ಮಂದಿ ಎಂ ಎಲ್ ಎಗಳು, ಐದಾರು ಮಿನಿಸ್ಟರ್ಸು ಎಲ್ಲ ಇರ್ತಿದ್ವಿ. ಬರ್ತಾ ಬರ್ತಾ ನಮ್ಮ ಸಂಖ್ಯೆ ಕ್ಷೀಣಿಸ್ತಾ ಇದೆ. ಅನೇಕ I A S, I P S, I F S ಎಲ್ಲ ಕಾಣ್ತಾ ಇದ್ವಿ, ಕೆ ಎಸ್. ಇತ್ತೀಚೆಗೆ ಆ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಇದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗಿದೆ. ಇವತ್ತೇನ್ ಬರುವಂತ ಪ್ರತಿಭೆಗಳನ್ನ ಇವತ್ತು ಇಲ್ಲಿ ತಂದು ವೇದಿಕೆ ಮೇಲೆ ಅವ್ರಿಗೆ ಸ್ಫೂರ್ತಿ ಕೊಡುವಂತ ಕೆಲಸ ಮಾಡಿದ್ರಿ. ಬಹುಶಃ ಬಾಬಾ ಸಾಹೇಬರ ವಿಚಾರಗಳನ್ನ ಅವ್ರು ತಿಳಿಸ್ಬೇಕಾಗಿದೆ, ಅವರ ಮನದ ಆಳದಲ್ಲಿ ಹಾಕ್ಬೇಕಾಗಿದೆ. ಬಹುಶಃ ಪ್ರ ಪ್ರಥಮವಾಗಿ ಹತ್ತೊಂಬತ್ ನೂರ ಏಳರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಮೆಟ್ರಿಕ್ ಪೂರ್ಣ ತೇರ್ಗಡೆ ಆದ್ಮೇಲೆ ಮುಂಬೈನ ಡಬಕ್ಚಾಳ್ ಅನ್ನುವಂಥದ್ರಲ್ಲಿ ಅವರಿಗೆ ಒಂದು ಸನ್ಮಾನ ಏರ್ಪಡಿಸ್ತಾರೆ. ಅವಾಗ ನಮ್ಮ professor, retired professor Arjun Keluskar ಅನ್ನುವಂಥವ್ರು, ಅರ್ ಅರ್ಜುನ್ ಕೃಷ್ಣಾಜಿ ಕೆಲೋಸ್ಕರ್ ಅನ್ನುವಂಥವ್ರು, ಅವರು ಬರೆದಂತಹ ಏನು ಬುದ್ಧನ ಜೀವನ ಚರಿತ್ರೆಯ ಒಂದು ಪುಸ್ತಕವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಲ್ಲಿ ಒಂದು ಪುರಸ್ಕಾರ ಮಾಡಿ, ಒಂದು ಸನ್ಮಾನ ಮಾಡಿ ಅದು ಅವರಿಗೆ ಅದನ್ನ ಕೊಡ್ತಾರೆ. ಬಹುಶಃ ಅದರಿಂದ ಪ್ರಭಾವಿತರಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಬಹುಶಃ ಎಷ್ಟರ ಮಟ್ಟಿಗೆ ಓದಿರ್ತಾರೆ ಅಂದ್ರೆ ದೇಶದಲ್ಲೇ ಯಾರೂ ಕೂಡ ಅದನ್ನ ನೀವು ಆ ಅಗಾಧವಾದಂತಹ ಜ್ಞಾನ ಭಂಡಾರ ಯಾರೂ ಪಡೀಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅಂತಹ ಮೂವತ್ತೆರಡು ಪದವಿಗಳನ್ನು ಪಡೆಯೋದ್ರ ಮೂಲಕ ಒಂದು ಜ್ಞಾನ ಭಂಡಾರದ ಕಣಜ ಅನ್ನುವಂಥ ರೀತಿಯಲ್ಲಿ ವಿಶ್ವ ಮಾನವನಾಗಿ ಇಡೀ ವಿಶ್ವಕ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು, ಅವರ ದೂರದೃಷ್ಟಿ ಪ್ರತಿಯೊಬ್ಬರು ಕೂಡ ಕೊಂಡಾಡ್ತಾ ಇದ್ದಾರೆ. ವಿಶ್ವ ಮಾನವನಾಗಿ ಬೆಳೆದ್ರು ಇವತ್ತು. ಇವತ್ತು ಅದು ನಮ್ಮ ಮಕ್ಕಳಲ್ಲಿ ಆ ಶಿಕ್ಷಣದಿಂದ ಏನು ಮಾಡಬಹುದು ಅನ್ನುವಂಥದ್ದು ನಮ್ಮ ಮಕ್ಕಳಿಗೆ ಹಾಕ್ಬೇಕಾಗಿದೆ. ಶಿಕ್ಷಣ ಅನ್ನುವಂಥದ್ದು ಹುಲಿ ಹಾಲು ಇದ್ದಂತೆ, ಅದನ್ನು ಯಾರು ಕುಡಿತಾರೋ ಅವರು ಗರ್ಜಿಸ್ತಾರೆ. ಈ ಸದ್ಯ ಪ್ರಿಯಾಂಕ್ ಖರ್ಗೆ ಹುಲಿ ಹಾಲು ಕುಡಿದು ಹುಲಿ ಹಂಗೆ ಗರ್ಜಿಸ್ತಾ ಇದ್ದಾರೆ. ರಸ್ತೆ ಬೀದಿಯಲ್ಲಿ ಹೋಗುವಂತ ಕೆಲವು ಅವ್ರಿಗೇನು ಅನ್ನಕ್ಕ ಶಬ್ದಗಳಿಲ್ಲ, ಬೇಡ ಅನ್ನೋದು ಬೇಡ, ನಮ್ಮ ಬಾಯಿ ಹೊಲ್ಸ್ ಮಾಡ್ಕೊಳ್ಳೋದು ಬೇಡ ಅಂತವ್ರು ಬೇಕಾಬಿಟ್ಟು ಪ್ರಿಯಾಂಕ್ ಖರ್ಗೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಬಹುಶಃ ಪ್ರಿಯಾಂಕ್ ಖರ್ಗೆನಿಂದ ಇದ್ದಂತ ಶಕ್ತಿ, ಆ ಭೀಮ ಶಕ್ತಿ ಬಹುಶಃ ಇವ್ರಿಗೆ ಇನ್ನೂ ಬಿಸಿ ಮುಟ್ಟಿಲ್ಲ. ಸುಮ್ ಸುಮ್ನೆ ಕೆಣಕ್ತಾ ಇದ್ದಾರೆ ಆರ್ ಎಸ್ ಎಸ್ ದವರು, ಮನುವಾದಿಗಳು, ಬಿಜೆಪಿ ಅವರು. ಅವ್ರಿಗೆ ಈ ವೇದಿಕೆ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಮ್ಮ ಸಹನೆಯನ್ನು ಪರೀಕ್ಷೆ ಮಾಡಬೇಡ್ರಿ. ನಿಮ್ಮ ಆರ್ ಎಸ್ ಎಸ್ ಪಥ ಸಂಚಲನ ಮಾಡ್ಲಿಕ್ಕೆ ಏನು ಹೊಟ್ಟಿದ್ರಲ್ಲ, ನಮ್ಮ ಸಂಚಲನ ಮಾಡಿದ್ರು ಅಂದ್ರೆ, ನಮ್ಮ ಪಥ ಸಂಚಲನ ಮಾಡಿದ್ರೆ ಹುಷಾರಿರ್ಬೇಕು. ಪ್ರಿಯಾಂಕ್ ಖರ್ಗೆ ಒಬ್ಬರೇ ಇಲ್ಲ, ಲಕ್ಷಾಂತರ ಜನರು ಫಾಲೋವರ್ಸ್ ಇದೀವಿ ಅವ್ರ ಹಿಂದೆ. ಅರ್ಥ ಮಾಡ್ಕೊಳ್ಬೇಕು, ಕೆಣಕ್ಬೇಡ್ರಿ. ನಾವು ನಮ್ಮ ಪಥ ಸಂಚಲನ ಮಾಡಿದ್ವಿ ಅಂತಂದ್ರೆ ನೀವು ಅಡ್ರೆಸ್ ಇಲ್ಲಾರ್ದಂಗೆ ಹೋಗ್ತೀರಿ, ಹುಷಾರಿರ್ಬೇಕು. ಅದಕ್ಕೆ ಸುಮ್ ಸುಮ್ನೆ ಕೆಣಕ್ ಹೋಗಕ್ ಹೋಗ್ಬೇಡ್ರಿ. ಇದ್ದಂತ ಇತಿಹಾಸವನ್ನು ಹೇಳ್ತಾ ಇದ್ದಾರೆ, ಅಂಕೆ ಸಂಖ್ಯೆಗಳ ಮೂಲಕ ಇತಿಹಾಸವನ್ನು ಬಿಚ್ಚಿಡ್ತಾ ಇದ್ದಾರೆ. ನಾವು ಇವತ್ತೆಲ್ಲರೂ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದೀವಿ. ಬೇಕಾಬಿಟ್ಟಿ ಬಾಯಿಗೆ ಬಂದಂತ ಮಾತುಗಳನ್ನು ಮಾತಾಡ್ತಾ ಇದ್ದಾರೆ. ಹಿಂದೆ ಪರಮೇಶ್ವರ್ ಸಾಹೇಬ್ರ ಬಗ್ಗೆ ಮಾತಾಡಿದ್ರು, ಮಹಾದೇವ್ ಸಾಹೇಬ್ರ ಬಗ್ಗೆ ಮಾತಾಡಿದ್ರು. ಇವತ್ತು ಖರ್ಗೆ ಸಾಹೇಬ್ರ ಒಂದು ದೊಡ್ಡ ಆಲದ ಮರ ಇದು, ಅವ್ರ ಬಗ್ಗೆ ಬೇಕಾಬಿಟ್ಟಿ ಬಾಯ ಹರಿಬಿಡ್ತಾ ಇದ್ದಾರೆ. ಇವತ್ತು ಅದಕ್ಕೆ ನಮ್ಮ ಶಕ್ತಿಯನ್ನು ಕೂಡ ನಾವು ತೋರಿಸ್ಬೇಕಾದಂತ ಸಮಯ ಕಾಲ ಬಂದಿದೆ. ಇವತ್ತೆಲ್ಲ ಜಾಗೃತರಾಗ್ಬೇಕು. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿದ್ದಂಥ ಸಮಾಜ ನಾವು ಯಾರು ಇಲ್ಲ ಅನ್ನುವಂಥ ರೀತಿಯಲ್ಲಿ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ಯಾರು ಏನು ಕೇಳೋರಿಲ್ಲ, ಹೇಳೋರಿಲ್ಲ, ಏನ್ ಬೇಕಾದ್ ಮಾಡ್ಬೋದು ಇವ್ರಿಗೆ ಅಂತೇಳಿ.
ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗ್ಬೇಕಾಗಿದೆ, ಸಂಘಟನೆ ಮಾಡ್ಬೇಕಾಗಿದೆ, ನಮ್ಮ ಶಕ್ತಿ ಪ್ರದರ್ಶನ ಮಾಡ್ಬೇಕಾಗಿದೆ. ಬರೇ ಯಾರು ತಪ್ಪಾಗಿ ತಿಳಿಬಾರ್ದು, ಇವರೇನಪ್ಪ ಶಾಸಕರು ಮಂತ್ರಿಗಳು ತಮಗೆ ಅನಿವಾರ್ಯ ಇದ್ದಾಗ ಮಾತ್ರ ಸಂಘಟನೆ ಬೇಕು, ನಮ್ಗೆ ಶಕ್ತಿ ಕೊಡಬೇಕು, ನಾವೆಲ್ಲ ಒಗ್ಗಟ್ಟಾಗ್ಬೇಕು ಅನ್ನುವಂತ ಮಂತ್ರ ಹೇಳ್ತಾರೆ. ಆದ್ರೆ ಸಮಾಜ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದೆ, ಯಾರು ಕೇಳೋರಿಲ್ಲ. ಬಾಗಲಕೋಟೆ ಜಿಲ್ಲೆಯಲ್ಲಿ ಅನೇಕರು ನನಗೆ ಅನೇಕ ಮುಖಂಡರು ಹಳ್ಳಿ ಹಳ್ಳಿಯಿಂದ ಬಂದು ಹೇಳ್ತಾರೆ, ನಮ್ಗೆ ಯಾರು ಲೀಡರ್ಸೇ ಇಲ್ಲಾರ್ದಂಗೆ ಆಗೈತಿ, ನಮ್ಗೆ ಕೇಳೋರು ಇಲ್ಲಾರ್ದಂಗೆ ಆಗೈತಿ, ಕೆಲವು ಸಮಾಜದವ್ರು ನಮ್ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಸರ್ಕಾರದ ಒಂದೇ ಒಂದು ಯೋಜನೆ ನಮ್ಮ ಮನೆ ಬಾಗಿಲಿಗೆ ತಲುಪ್ತಾ ಇಲ್ಲ. ಇದಕ್ಕೆಲ್ಲ ಜವಾಬ್ದಾರರು ಕೂಡ ನಾವು. ನಾವು ಕೂಡ ಪ್ರಾಮಾಣಿಕವಾಗಿ ನಮ್ಮ ಕರ್ತವ್ಯ ನಿರ್ವಹಿಸ ನಿರ್ವಹಿಸ ನಿರ್ವಹಿಸಬೇಕಾಗಿದೆ. ನಾವು ಕೂಡ ಎಲ್ಲ ಒಂದ್ ಕಡೆ ನಮ್ಮ ಕರ್ತವ್ಯವನ್ನು ಮರ್ತಿದ್ದೀವಿ. ನಾವು ಶಾಸಕರಾದ್ಮೇಲೆ, ನಾವು ಮಂತ್ರಿಗಳಾದ್ಮೇಲೆ ಬಾಬಾ ಸಾಹೇಬರನ್ನು ಮರೆತು ಹೋಗ್ತಾ ಇದ್ದೀವಿ, ಅಧಿಕಾರದ ಹಾಮ್ನಲ್ಲಿ ಮೆರಿತಾ ಇದ್ದೀವಿ. ಇವತ್ತು ನಿಜವಾಗಿ ಕೂಡ ಅಧಿಕಾರ ಅನ್ನುವಂಥದ್ದು ಶಾಶ್ವತ ಅಲ್ಲ. ನಿನಗೇನ್ ಸಮಾಜ ಕೊಟ್ಟಿದೆ ಆ ಸಮಾಜಕ್ಕೆ ಸ್ವಲ್ಪ ಋಣಿಯಾಗಿ ಸ್ವಲ್ಪ ಮಟ್ಟಿಗೂ ಕೂಡ ಸಹಾಯ ಮಾಡುವಂತ ಕೆಲಸ ನಾವು ಮಾಡ್ಲೇಬೇಕು. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಬಂದು ಬರೇ ಭಾಷಣ ಮಾಡಿ ನಾ ಚಪ್ಪಾಳೆ ತಟ್ಟಿಸ್ಕೊಂಡು ಹೋಗ್ಲಿಕ್ಕೆ ಬಂದಿಲ್ಲ. ಸಮಾಜದ ಸಮಸ್ಯೆಗಳು, ಸಮಾಜದ ಮುಂದಿರುವಂತ ಸವಾಲುಗಳು ಅದನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಪ್ರಾಮಾಣಿಕವಾಗಿ ಆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ನಾವು ನೀವು ಕೂತ್ಕೊಂಡು ಮಾಡಬೇಕು ಅನ್ನುವಂಥ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ನಾನು ಬಂದಿದ್ದೀನಿ. ಇವತ್ತವೆಲ್ಲ ಯಾರು ಅನ್ಯತಾ ಭಾವಿಸ್ಬಾರ್ದು. ಅಧಿಕಾರಿಗಳಿದ್ದೀರಿ, ಪ್ರೊಫೆಸರ್ಸ್ ಇದ್ದೀರಿ, ಡಿಸ್ಟ್ರಿಕ್ಟ್ ಆಫೀಸರ್ಸ್ ಇದ್ದೀರಿ, ನೀವು ಕೂಡ ನಿಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡ್ಬೇಕು ಸಮಾಜಕ್ಕೆ. ನೀವು ಎಲ್ಲಿ ಅಧಿಕಾರದಲ್ಲಿ ಇದ್ದೀರೋ ಅಲ್ಲಿ ಕನಿಷ್ಠ ಪಕ್ಷ ನನ್ನ ಸಮಾಜ ಎಲ್ಲಿದೆ, ಯಾರು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ, ನನ್ನ ಇಲಾಖೆಯಿಂದ ನನ್ನ ಸಮಾಜಕ್ಕೆ ಏನ್ ಮಾಡ್ಬೋದು ಅನ್ನುವಂತ ಪ್ರಾಮಾಣಿಕವಾದಂತ ಪ್ರಯತ್ನ ನಿಮ್ಮಿಂದ ಕೂಡ ಆಗ್ಬೇಕು. ಎಲ್ಲರೂ ಜವಾಬ್ದಾರರು, ಪ್ರತಿಯೊಬ್ಬರೂ ಕೂಡ. ನಾವೆಲ್ಲ ಬರೇ ಭಾಷಣಕ್ಕೆ ಮಾತ್ರ ಸೀಮಿತ ಆಗ್ಬಾರ್ದು. ದಯಮಾಡಿ ಪಾಪ ತಾಯಂದ್ರಲ್ಲಿ ಬಂದು ಕೂತ್ಕೊಂಡಿದ್ರಿ, ನೀವು ಮಹಿಳಾ ಸಂಘಟನೆ ಆಗ್ಬೇಕಮ್ಮ, ನಿಮ್ಮದು ಒಂದು ಶಕ್ತಿ ಆಗ್ಬೇಕು.
ಮಹಿಳೆಯರಿಗಾಗ್ಲೇ ಕೊಟ್ಟಿದ್ದಾರೆ ಬಾಬಾ ಸಾಹೇಬರು. ಶಿಕ್ಷಣ ಇಂದ ನೀವು ಯಾರಿಗೂ ಅಧಿಕಾರನೇ ಇರ್ಲಿಲ್ಲ, ವೋಟಿಂಗ್ ಪವರ್ ಇರ್ಲಿಲ್ಲ. ಆಗ್ಲೇ ಹಾಡಿನಲ್ಲಿ ಹೇಳ್ತಾ ಇದ್ರು. ಆ ವೋಟಿಂಗ್ ಪವರ್ನು ಕೂಡ ಕೇವಲ ರೆವೆನ್ಯೂ ಟ್ಯಾಕ್ಸ್ ಯಾರು ಕಟ್ತಾರೆ, ಬಿ ಎ ಯಾರು ಪಾಸ್ ಆಗಿದ್ದಾರೆ ಮತ್ತು ಮೇಲ್ಜಾತಿಯ ಒಂದೇ ಒಂದು ವರ್ಗಕ್ಕೆ ಮಾತ್ರ ಸೀಮಿತ ಆಗಿದ್ದಂಥದ್ದು. ಇವತ್ತು ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಬ್ಬ ಕೂಲಿ ಕಾರ್ಮಿಕನಾಗಿರ್ಬೋದು, ಅವ ಒಬ್ಬ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿರ್ಬೋದು, ಎಲ್ಲರಿಗೂ ಕೂಡ ಒಂದೇ ವೋಟ್. ಇವತ್ತು ಅಂತಹ ಅವಕಾಶಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ರಿಂದ ಇವತ್ತು ನಮಗೆ ರಿಸರ್ವೇಶನ್ ಮೂಲಕ ಸಮ ಸಮಾಜ ನಿರ್ಮಾಣ ಆಗ್ಬೇಕು ಅನ್ನುವಂತ ಒಂದು ಅವರ ದೂರದೃಷ್ಟಿಯಿಂದ ಇವತ್ತು ಸ್ವಲ್ಪ ಮಟ್ಟಿಗೆ ನಾವೆಲ್ಲ ಚೇತರಿಸ್ಕೊಂಡಿದೀವಿ. ಆದರೂ ಕೂಡ ಇನ್ನೂ ನಿಂತಿಲ್ಲ. ಹಳ್ಳಿಯಲ್ಲಿ ಇನ್ನೂ ಕೂಡ ಬಹಳ ದರ್ಪದಿಂದ ಇವತ್ತಿಗೂ ಕೂಡ ಚಾ ಹೊರಗಿಡುವಂಥದ್ದು, ಇವತ್ತಿಗೂ ಕೂಡ ನಾವು ಕಟಿಂಗ್ ಮಾಡಕ್ಕೆ ಕೊಡೋ ಬರೋ ನಿಮ್ಗೆ ಅವಕಾಶ ಇಲ್ಲ ಅನ್ನುವಂಥದ್ದು. ಇವತ್ತು ಯು ಪಿ, ಉತ್ತರ ಪ್ರದೇಶ್, ಬಿಹಾರ್ನಾಗೆಲ್ಲ ನೋಡ್ಬಿಟ್ರೆ ಮದುವೆಯಲ್ಲಿ ನಾವೇನಾದ್ರೂ ಗೋಡಾ ಕುದುರೆ ಹತ್ತಿದ್ವಿ ಅಂತಂದ್ರೆ ಅಲ್ಲೇ ಶೂಟ್ ಮಾಡ್ತಾರ. ಅಂತಹ ದಿನಗಳು ಕೂಡ ಇವತ್ತಿಗೆ ಜೀವಂತ ಇದೆ. ಇವತ್ತಿಗೂ ಕೂಡ ಸಂವಿಧಾನ ಯಥಾವತ್ತಾಗಿ ಜಾರಿಗೆ ಬಂದಿಲ್ಲ. ಇವತ್ತಿಗೂ ಕೂಡ ಶೋಷಣೆ ಆಗ್ತಾ ಇದೆ. ಪ್ರತಿಯೊಂದು ಅಧಿಕಾರಿಗಳನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಧಿಕಾರಿಗಳ ಪ್ರಮೋಷನ್ ಬಂದಾಗ ಬಹಳ ವ್ಯವಸ್ಥಿತವಾಗಿ ಒಂದೇನಾದ್ರೂ ಕೊಕ್ಕೆ ಹಾಕಿ ಎನ್ಕ್ವೈರಿಗೆ ಇಟ್ಟು ಅವ್ರ ಪ್ರಮೋಷನ್ ಆಗ್ಲಾರ್ದಂಗೆ ನೋಡ್ಕೊಳ್ತಾ ಇದ್ದಾರೆ. ಬಹಳ ಕ್ಯಾಲ್ಕುಲೇಟೆಡ್. ಇವನು ಮುಂದೆ ಯಾವ ಪೊಸಿಷನ್ ಮುಟ್ತಾನೆ, ಎಲ್ಲಿ.